ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ? ಹಾಂ, ಐವತ್ತು ಸಾವಿರನಾ? ಏನು ಹೋರಿನಾ ಹಸುನಾ ಏನು ಇವು? ಹಸ ಹಸ ಹೌದಾ? ಫಲನಾ? ಹಾಂ ಹಾಂ. ಏನೋ ಒಂದು ವಾರದಲ್ಲಿ ಅಲ್ವಾ? ಹಾಂ ಹಾಂ. ಹೆಂಗೋ ಗಂಡಸಿ ಸಂತೆಗೆ ಜರ್ಸಿ ಇವೆಲ್ಲ ಬರ್ತಾವಲ್ಲ ಈಗ ಅಲ್ವಾ? ಈ ಜಾಸ್ತಿ ಕೆ ಜಿ ಟೆಂಪಲ್ಗೆ ಜಾಸ್ತಿ ಬರ್ತಿತ್ತು, ಆಮೇಲೆ ಚಿಂತಾಮಣಿಯಲ್ಲೂ ಜಾಸ್ತಿ ಬರ್ತಿತ್ತು. ಈಗ ಇದೊಂದು ಹಾಕಿದ್ರೆ ಇನ್ನೂ ಚೆನ್ನಾಗಾಗುತ್ತೆ ಅವಾಗ. ಕೆ ಜಿ ಟೆಂಪಲಲ್ಲಿ ದನಗಳ ಸಂತೆ, ಹಸುಗಳ ಸಂತೆ, ಎಮ್ಮೆಗಳ ಸಂತೆ, ಮೂರು ಸಂತೆ. ಹ್ಞೂ, ನಾವು ಮಾಡ್ತೀವಲ್ವಾ, ಹಂಗಾಗಿ. ಗೌಡ್ರ, ನಿಮ್ದಾ? ನಿಮ್ದಾ?
ನಮ್ದಲ್ಲ.
ನಿಮ್ದಲ್ವ? ಕೆಟ್ಟ ಹೋಗಿದಾರಲ್ವ, ಎಲ್ಲ ತಿಂಡಿಗೆ ಹೋಗಿದ್ದಾರೆ. ಅದು ನಿಮ್ದಾ? ಏನು ಬೆಲೆ ಸರ್, ಏನು ಬೆಲೆ ಕಟ್ಟಿದ್ದೀರಾ?
ಅದಕ್ಕೆ ಇಪ್ಪತ್ತೆಂಟು ಸಾವಿರ ವ್ಯಾಪಾರ ಹೇಳ್ತೀವಿ ನಾವು.
ಇಪ್ಪತ್ತೆಂಟು ಸಾವಿರನಾ?
ಹಾಂ, ಕೊಡೋದು ಒಂದು ಸಾವಿರ ಎರಡು ಸಾವಿರ ಹೆಚ್ಚು ಕಮ್ಮಿ.
ಕೊಡೋದು ಕ ಹೌದಲ್ವಾ? ಹಾಂ, ಏನು ಹಸು ಅಲ್ವಾ?
ಹಾಂ, ಗಬ್ಬದ್ದು.
ಗಬ್ಬದ್ದು.
ಹ್ಞೂ ಹ್ಞೂ ಇನ್ನು ಹದಿನೈದು ಸಾವಿರ ಬೇಕು.
ಹೋ ಹೋ, ಏನು ಫಲ ಕಂಡ ಕಾಣುತ್ತೆ ಅಲ್ವಾ? ಇನ್ನೊಂದು ವಾರದಲ್ಲಿ. ಹಾಂ, ಏನು ಹದಿನೈದು ಇರಬೇಕಲ್ವ? ಹಾಂ ಹಾಂ, ಅದು ಒಂದು ವಾರ ಬೇಕು ಅಂದರು ಜರ್ಸಿ.
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ ಹಾಂ, ಒಂದು ಹದಿನೈದು ದಿನ ಬೇಕಲ್ವ? ಹ್ಞೂ ಹ್ಞೂ, ಇಪ್ಪತ್ತೆಂಟಾ?
ಹ್ಞೂ ಹ್ಞೂ
ಹಾಂ ಹಾಂ, ಹಲ್ಲು ಹಲ್ಲು ಬಂದವಲ್ವಾ?
ಹಾಂ, ಅಲ್ಲಿ ಹುಟ್ಟೈತೆ.
ಮಳೆ ಹ್ಞೂ ಹ್ಞೂ. ಮಳೆ ವಾತಾವರಣ ಅಂತಲ್ಲ ಇವತ್ತಿಂದ ಒಂದು ವಾರ ಚಂಡಮಾರುತ.
ಹ್ಞೂ ಹ್ಞೂ ಒಂದು ವಾರ ಎಲ್ಲ ರೈತರು ಹಾಳಾಗಿ ಹೋದ್ರು, ಮೇವೆಲ್ಲ ಕರಗಿ ಹೋಗುತ್ತೆ.
ಹ್ಞೂ, ಏನು ಮಾಡೋಕ್ಕಾಗುತ್ತೆ? ಮಳೆ ನಮ್ಮ ಕೈಲಿಲ್ವ?
ಹಸಿ ಮೇವೆಲ್ಲ ಹಾಳಾಗಿ ಹೋಗುತ್ತೆ.
ಮಳೆ ನಮ್ಮ ಮಳೆ ನಮ್ಮ ಮಳೆ ನಮ್ಮ ಕೈಲಿಲ್ಲ. ಹಂಗಂತ ಪೇಪರಲ್ಲಿ ಆ ಹುಸಿನೂ ಆಗ್ಬೋದು, ಇದೂ ಆಗ್ಬೋದು ಅಲ್ವಾ?
ಹಾಂ, ಹೇಳಕ್ ಬರಲ್ಲ, ಎಲ್ಲಾರು ಹೋದ್ರೆ ಒಯ್ಯುತ್ತೆ.
ಹೇಳಕ್ ಬರ ಹೇಳಕ್ ಬರಲ್ಲ, ಯಾಕಂದರೆ ಹವಾಮಾನ ಇಲಾಖೆಯವ್ರು ಹಂಗೆ ಹೇಳಿರ್ತಾರೆ.
ಹ್ಞೂ,
ಹ್ಞೂ,
ಬಂದರು ಬರ್ಬೋದು, ಹೋದ್ರು.
ಹೌದು. ಗೌಡ್ರ ನಿಮ್ದಾ?
ಅಲ್ಲ ನಮ್ದು
ನಿಮ್ದು ಗೌಡ್ರ ನಿಮ್ದಾ?
ಇಲ್ಲೇ ಒಯ್ಯರ್ ಕಟ್ಟಾಕಿ.
ಎಲ್ಲ ಕೊಟ್ಟಾಕ ಹೋಗಿದ. ನಿಮ್ದಾ ಗೌಡ್ರ ನಿಮ್ದಾ? ಏನು ಬೆಲೆ ಕಟ್ಟಿದ್ದೀರಾ ಕರುಗಳಿಗೆ?
ಮೂವತ್ತೆಂಟು ಹೇಳ್ತಾಯಿದ್ದೀವಿ.
ಮೂವತ್ತೆಂಟು. ಎಷ್ಟು ತಿಂಗಳು ಕರು ಸರ್ ಇವೆಲ್ಲ? ಎಷ್ಟು ತಿಂಗಳು ಕರು ಇವೆಲ್ಲ?
ಇವೆಲ್ಲ ಒಂದು ಆರು ತಿಂಗ್ಳ ಕರು.
ಹ್ಞೂ, ಅಲ್ಲ ಅಲ್ವಾ? ಹ್ಞೂ, ಆಮೇಲೆ ಈ ಒಂದು ದನದ ಆಯಸ್ಸು ಎಷ್ಟು ವರ್ಷ ಇರುತ್ತೆ ಸರ್?
ಗೊತ್ತಿಲ್ಲ ಸರ್.
ಗೊತ್ತಿಲ್ಲ. ದನದ ದನದ ಆಯಸ್ಸು ಹಾಂ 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 correct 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 ಇಪ್ಪತ್ತರಿಂದ ಇಪ್ಪತ್ತೈದು ಅಲ್ವಾ?
ಒಂದು ಇಪ್ಪತ್ತು ವರ್ಷ ಇರ್ಬೋದು. ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ಇರುತ್ತೆ. ಇಪ್ಪತ್ತು ವರ್ಷ ಇರುತ್ತೆ.
ನಾವು ಹೆಂಗೆ ಸಾಕ್ತೀವಿ ಹೆಂಗೆ, ಈಗ ನಮ್ಮ ಆರೋಗ್ಯ ಹೆಂಗೆ ನೋಡ್ಕೊತೀವೋ ಹಂಗೆ ಅದನ್ನ ಸಾಕಿದ್ರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಅಲ್ವಾ?
ಅದ್ರ ಮೇಲೆ ಡಿಪೆಂಡ್. ಚೆನ್ನಾಗಿದೆ, ಒಂದು ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ಇರುತ್ತೆ, ಇಪ್ಪತ್ತು ಇಪ್ಪತ್ತೈದು ವರ್ಷ ಇರುತ್ತೆ.
ಈಗ ಕುರಿ ಮೇಕೆಗಳು ಹತ್ತು ವರ್ಷ ಅಂತ ಹೇಳ್ತಿದ್ದೀವಿ ಅಲ್ವಾ?
ಹಾಂ ಹಾಂ
ನಾಯಿ ಕೂಡ ಹತ್ತರಿಂದ ಹದಿನೈದು ಅಲ್ವಾ?
ಹತ್ತರಿಂದ ಹನ್ನೆರಡು ವರ್ಷ ನಾಯಿನೂ ಅಷ್ಟೇ.
ಹಂಗಾಗಿ ಈ ದನಗಳು ಇಪ್ಪತ್ತರಿಂದ ಇಪ್ಪತ್ತೈದು ಹೇಳ್ಬೋದಲ್ವಾ?
ಇಪ್ಪತ್ತು ಇಪ್ಪತ್ತೈದು ವರ್ಷ ಬರ್ತೀವಿ, ಅಷ್ಟಿರುತ್ತೆ.
ಹಾಂ, ಸರಿ ಸರಿ ಸರಿ.
ಚೆನ್ನಾಗಿ ಆರೋಗ್ಯವಾಗಿದ್ದು.
ಹಾಂ, ಅದೇ ಅದೇ. ಈಗ ನಾವು ನಮ್ಮ ಆರೋಗ್ಯ ಹೆಂಗೆ ನೋಡ್ಕೊಳ್ತೀವಿ, ನಾವು ಅವ್ರನ್ನ ಸರಿಯಾಗಿ ಪೋಷಣೆ ಮಾಡಿದ್ರೆ ಅಲ್ವಾ? ಹ್ಞೂ. ಯಾರಿಗೋ ಕರುಗಳು ಬೇಕು ಅಂತ ಹೇಳಿದ್ರು, ಅದಕ್ಕೆ ಅದಕ್ಕೆ ಹ್ಞೂ ಯೂಟ್ಯೂಬರ್ ನಾವು.
ಹಾಕಿದ್ದು ಒಳ್ಳೇದಾಯ್ತು.
ನಮ್ಮದೊಂದು indian hallikar ಅಂತಿದೆ ನೋಡಿ.
ಹಾಂ, indian hallikar.
ಹಾಂ, ನಮ್ಮದೇ ನೋಡಿ. ಯಾರೋ ಕೊಯಮತ್ತೂರವರು ಇಂಥವು ಬೇಕು ಅಂತ ಹೇಳಿದ್ರು, ಅದಕ್ಕೆ.
ಸರಿ ಸರ್, ಒಳ್ಳೇದಾಯ್ತು. ಆಯ್ತು, ಹಾಕಿದ್ದು.
ಹ್ಞೂ ಹ್ಞೂ ಅದೇ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಅವರು, ಈ ಕಡೆ ಬರ್ತಾರೆ ಅವರು.
ಆಯ್ತು.
ಹ್ಞೂ ಎಲ್ಲ ಯೂಟ್ ಎಲ್ಲ ಯೂಟ್ಯೂಬ್ ಅಲ್ಲ ಸರ್ ಈಗ, ಎಲ್ಲ ಆನ್ಲೈನಲ್ಲಿ ಇದ್ದಾರೆ ಎಲ್ಲರೀಗ, ಎಲ್ಲ ಆನ್ಲೈನಲ್ಲಿ ಈಗ, ಎಲ್ಲ ಆನ್ಲೈನ್ ಈಗ. ನೋಡಿ ಆ ಕರು ನೋಡ ನಿಮ್ದ? ಹಾಂ,
ಇಲ್ಲ ಮೂಲ ಮನತವ ನಮ್ದಲ್ಲ ಗೌಡ್ರೆ,
ನಿಮ್ದ? ಹೌದಾ? ಏನು ಬೆಲೆ ಕಟ್ಟೋರು ಗೊತ್ತಾಗಲಿಲ್ಲ.
ನಮ್ದಲ್ಲ ಗೌಡ್ರೆ, ಯಾರ ಇದು ಮಾಡು.
ಹೌದು, ಚೆನ್ನಾಗಿದ್ದಾವೆ. ಏನು ತೊಗೊಳಕ್ ಬಂದ್ರಾ?
ಹ್ಞೂ ಸರ.
ಹ್ಞೂ, ಯಾವ ಊರ ಕಡೆಯವರು?
ಹಾವೇರಿ.
ಅವರು ಗೊತ್ತಾಗ್ಬಿಡುತ್ತೆ. ಅಲ್ಲೇ ಅಲ್ಲೇ ಸಂತೆ ಇತ್ತಲ್ಲ, ಎತ್ತಿನ ಪೇಟೆ ಇತ್ತು.
ಇವತ್ತಲ್ಲೇ ಇತ್ತು, ನಾವು ಇಲ್ಲಿ ಒಳ್ಳೆ ಕರ
ಹಾಂ ಹಾಂ, ಅದೇ ಅದೇ ಕರೆಕ್ಟ್ ಕರೆಕ್ಟ್. ಆ ತಳಿ ಈ ಕಡೆ ಬರಲ್ಲ, ಈ ತಳಿ ಆ ಕಡೆ ಬರಲ್ಲ. ಸರ್ ನಿಮ್ದ?
ನಮ್ದಲ್ಲ, ಯಾರ್ದ ಕಟ್ಟಿ.
ಯಾರ್ದು ಗೊತ್ತಾಗಲಿಲ್ಲ. ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಇವು ಐವತ್ತಾರು.
ಐವತ್ತಾರು ಹೋರಿಗಳು. ಹಸನಾ? ಓ ಹೋ, ಹೋರಿ ಕಣ್ಣ ಕಾಣ್ತವೆ ನೋಡಿ.
ಎಲ್ಲರ ನೀವು
ನಾವು ತುಮಕೂರು ಕಡೆ. ಅದೇ ಅದು ಕರ ಗೊತ್ತಾಗಲಿಲ್ಲ.
ಯಾರು ತಗಂತ ಕೇಳಿದೆ.
ಹ್ಞೂ ಹ್ಞೂ ಅಲ್ಲಿ ನೋಡಿ, ಹೋರಿ ಹಸುಗಳು ಹೋರಿ ಕಣ್ಣೆ ಕಾಣ್ತವೆ ಅಲ್ಲಿ ನೋಡಿ.
ಹಾಸ್ಪಿಟ್ಲರ ಕಾಲೇಜರ ಕಾಲೇಜರ
ಹಾಂ, ಅಲ್ಲ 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 ಅಲ್ಲ, ನಾವು ರಿಟೈರ್ಡ್ ಆಫೀಷಿಯಲ್, ರಿಟೈರ್ಡ್ ಅಫಿಷಿಯಲ್. ನೋಡಿ, ಇದ್ಯಾರೋ ಗೊತ್ತಾಗಲಿಲ್ಲ ಇದು.
ಗೊತ್ತಿಲ್ಲ ಗೌಡ್ರೆ.
ಹ್ಞೂ ಹ್ಞೂ
ವ್ಯಾಪಾರ ಬರ ನಿಂತಿಯಲ್ಲ.
ಇರೋದೈತ್ ಕೇಳು, ಪದಾರ್ಥ ತಿನ್ನಿಸ್ದಂಗಲ್ವಾ?
ಗೌಡ್ರ ನಿಮ್ಮವ? ಗೌಡ್ರ ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ವ್ಯಾಪಾರ ತೊಂಬತ್ತು ಸಾವಿರ ಹೇಳ್ತೇವೆ.
ತೊಂಬತ್ತು. ಹಸುಗಳ?
ಹಸ್ಕೊಳು
ಹಸು ಅಲ್ಲೋ ಆರಲ್ಲ.
ಅಲ್ಲ, ಆರಲ್ಲ
ಅವು ನಿಮ್ಮವ?
ಅಲ್ಲ.
ಸರಿ.
ನಂದೊಂದು ವಾರಿ ಹಾಕ್ರಿ ಹಿಡಿದ್ಗೆ.
ಹಾಂ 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 ನಡೀರಿ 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 ನಡೀರಿ. ಹಾಂ ಹಾಂ ನಡೀರಿ. ಹಾಂ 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 ಹಾಂ. ಗೌಡ್ರ ಏನು ಬೆಲೆ ಕಟ್ಟಿದ್ದೀರಾ ಹೋರಿಗಳಿಗೆ?
ಇವಕ್ಕೆ ಅರವತ್ತೈದು ಹೇಳ್ತಿದ್ವಿ.
ಅರವತ್ತು. ಓಹೋ, ಆರಾಮಿದ್ದೀರಾ?
ಹ್ಞೂ,
ಇನ್ನು ಅಲ್ಪ ಇನ್ನು ಹಲ್ಲುಗಳು ಹುಟ್ಟಿಲ್ಲ ಇನ್ನೂ ಅಲ್ವಾ?
ಅಲ್ಲಾಗಿಲ್ಲ, ಹಾಲಲ್ಲ.
ಹ್ಞೂ. ಏನು ಏನೋ ಒಂದು ವರ್ಷದ ಒಂದು ವರ್ಷ ಕರೋನ.
ಹ್ಞೂ, ಒಂದು ವರ್ಷ ಆಯ್ತು.
ಹ್ಞೂ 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 ಚೆನ್ನಾಗಿದೆ ಸರ್. ವ್ಯಾಪಾರ ಆಗ್ಬೇಕಾಯ್ತು ನೋಡಿ ಅಲ್ವಾ?
ವ್ಯಾಪಾರ ಮಾರ್ಬೇಕಾಯ್ತು, ಮಾರಿಲ್ಲ.
ಅಲ್ವ ಅಲ್ವಾ?
ಮೋಡ ಆಯ್ತಲ್ಲ, ಹಂಗಾಗಿ.
ಹಾಂ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಮಳೆಯಲ್ಲಿ
ಚಂಡಮಾರುತ ಅಲ್ವಾ, ಬಂದರೂ ಬರಬಾರ್ದು, ಬದಲು ಇರ್ಬೋದು. ಚಾನಲ್ ನೋಡ್ತಾ ಇರ್ತೀರಾ ನಮ್ಮದು?
ಬಂದೆ, ನಾವು ನೋಡ ಹಾಕಿಲ್ಲ.
indian hallikar.
ಹ್ಞೂ ಹ್ಞೂ.
ನಾಳೆ ಬಂದ್ಬಿಡ್ಬೇಕು ವಿಡಿಯೋದಾಗೆ.
ಹಾಂ, ಖಂಡಿತ ಬರುತ್ತೆ.
ಬರೀ ಇಲ್ಲ ಬಿದ್ದೋರಿ ಮಾಡೋಣ.
ಬಂದೆ ಬಂದೆ. ಎಲ್ಲರಿಗೂ ನಮಸ್ಕಾರ. ದಿನಾಂಕ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ. ನಾನಿವತ್ತು ಗಣಸಿ ಸಂತೆಗೆ ಬಂದಿದ್ದೀನಿ, ಅರಸೀಕೆರೆ ತಾಲ್ಲೂಕು, ಹಾಸನ ಜಿಲ್ಲೆ. ಪ್ರತಿ ಗುರುವಾರ ದನಗಳ ಸಂತೆ ನಡೆಯುತ್ತೆ ಗಣಸಿ ಹ್ಯಾಂಡ್ ಪೋಸ್ಟಲ್ಲಿ, ಎ ಪಿ ಎಮ್ ಸಿ ಯಾರ್ಡಲ್ಲಿ. ತುಂಬ ಇತಿಹಾಸ ಪ್ರಸಿದ್ಧವಾದ ದನಗಳ ಸಂತೆ ಗಣಸಿ ಸಂತೆ. ಈ ಸಂತೆಗೆ ಸುಮಾರು ನೂರು ವರ್ಷ ಆಯಸ್ಸಾಗಿದೆಯಂತೆ. ಇವತ್ತು ನಾನು ಬಂದೆ, ಬೆಳಿಗ್ಗೆನೇ ಬಂದೆ. ಸಂತೆ ಈಗಾಗಲೇ ಸೇರಿದೆ, ಮಳೆ ಬರುವ ಸೂಚನೆ ಇದೆ. ಬನ್ನಿ ಸಂತೆ ಒಳಗೋಗೋಣ. ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಇವು ಎಪ್ಪತ್ತೆರಡು.
ಎಪ್ಪತ್ತೆರಡು. ಹಸುಗಳ ಹೋರಿಗಳ?
ಬರ್ರಿ ಬರ್ರಿ.
ಹೋರಿ. ಹಲ್ಲು
ಅಲ್ಲೂ ಅಲ್ಲ ಇಲ್ಲ.
ಅಲ್ಲಾಗಿಲ್ಲ. ಓ ಹೋ ಹೋ, ಅಂದರೆ ಎರಡು ಎರಡು ವರ್ಷ ಅಷ್ಟೇ ಅಲ್ವಾ?
ಎರಡು ವರ್ಷ.
ಮೂರು ವರ್ಷದ ಮೇಲೆ ಹಲ್ಲು ಬರುತ್ತೆ ಅಲ್ವಾ?
ಮೂರು ವರ್ಷ. ಹಾಂ, ಮೂರು ವರ್ಷ.
ಹ್ಞೂ ಹ್ಞೂ ಹ್ಞೂ.
ಯಾವ ಚಾನಲ್ಲು?
indian hallikar Hallikar.
indian hallikar.
ಹಾಂ ಹಾಂ. ಬೆಲೆ ಏನು ಬೆಲೆ ಕಟ್ಟಿದ್ದಾರೆ?
ಎಪ್ಪತ್ತೈದು.
ಎಪ್ಪತ್ತೈದು. ಹೋರಿಗಳ?
ಹಾಂ.
ಹ್ಞೂ.
ಹೋದ್ ಹೊಲ ಕುಡಿಲ್ಲ, ಎಲ್ಲ ಕರಿಬೇಕು.
ಸಂತೆಗೆ ಬರ್ತಾ ಇರ್ತೀರಾ?
ಹ್ಞೂ, ವಾರ ವಾರ ಬರ್ತೀವಿ.
ಹೌದಾ? ಇನ್ಯಾವ ಸಂತೆಗೆ ಹೋಗ್ತೀರಾ?
ಎಲ್ಲ ಸಂಜೆ ಹೋಗ್ತೀವಿ.
ಎಲ್ಲ ಸಂತೆಗೆ ಹೋಗ್ತೀರಾ? ಆ ಕಡೆ ಬರ್ತೀರಾ? ತುಮಕೂರು ಜಿಲ್ಲೆಗೆ ಬರ್ತೀರಾ?
ಹ್ಞೂ, ತುಮಕೂರು, ಗುಬ್ಬಿ ಎಲ್ಲ ಬರ್ತೀವಿ.
ಹೌದಾ? ಮೊನ್ನೆ ಜೋಡಗಟ್ಟೆಗೆ ಬರಲಿಲ್ಲ?
ಜೋಡಗಟ್ಟೆಗೆ ಬಂದಿಲ್ಲ, ನೋಡಲಿಲ್ಲ.
ಬಂದಿದ್ದೀರಾ? ನಮ್ಮ ನೋಡಲಿ ನೀವು. ಹ್ಞೂ. ಅಲ್ಲಿ ಕಡೆಗೆರೆ ಪಟೇಲ್ ಎಲ್ಲ ಇದ್ದಾರಲ್ಲ, ರಘು ಪಟೇಲ್. ಹ್ಞೂ. ನಾವು ಜೋಡಗಟ್ಟೆ ಅವೆಲ್ಲ ಮಾಡ್ತೀವಿ, ಕೆ ಜಿ ಟೆಂಪಲ್ ಮಾಡ್ತೀವಿ, ಜೋಡಗಟ್ಟೆ ಮಾಡ್ತೀವಿ.
ಕೆ ಟೆಂಪಲ್ ಬರ್ತೀವಿ.
ಹ್ಞೂ.
ಈ ಚಿನ್ನ ಅಂತ.
ಗುಬ್ಬಿನ ನಿಮ್ಮದು?
ಹಾಂ, ಯಾರ್ದು?
ಗುಬ್ಬಿನ ಇಲ್ಲೇನಾ?
ಬಿದ್ದರೆ ಇಲ್ಲೇ ಬಿದ್ದರೆ ಗಣೇಶ ಹ್ಯಾಂಡ್ ಪೋಸ್ಟ್, ಗಣೇಶ ಹ್ಯಾಂಡ್ ಪೋಸ್ಟ್ ಹತ್ರ.
ಹಾಂ ಹಾಂ, ಹೌದಾ? ವಾ, ಇಲ್ಲಿಂದ ಅಲ್ಲಿಗೆ ಬರ್ತೀರಾ? ಹ್ಞೂ.
ದನಿ ಮೇವಿನ ಭಾರಿ ಕಷ್ಟ ಆಗುತ್ತೆ.
ಇದು ಇವತ್ತು ಹಾಕ್ತೀರಾ ವಿಡಿಯೋ?
ಇವತ್ತು ಹಾಕ್ತೀನಿ ಸರ್. ಫೋನ್ ನಂಬರ್ ಇದೆಯಾ?
ಫೋನ್ ಇಲ್ಲ.
ಫೋನ್ ನಂಬರ್ ಇಲ್ವಾ? ಯಾಕಂದರೆ ಯಾರೋ ಬೇಕು ಅಂದರು ಕರುಗಳು ಅಂಥವ್ರಿಗೆ.
ನಾವು ಇರೋಕ್ಕಲ್ಲ ವಾತೆ, ಫೋನ್ ಏನು ಬೇಡ.
ಹಾಂ, ಸರಿ ಸರಿ ಸರಿ, ಆಯ್ತಪ್ಪ, ಹಾಕ್ತೀನಿ.